ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಧರ್ಮಶಾಸ್ತ್ರಗಳಲ್ಲಿ ಹೇಳಿರುವಂತೆ ಸುಮಾರು 52 ಸಂಸ್ಕಾರಗಳನ್ನು ಆಚರಿಸಬೇಕೆಂದು ಹೇಳಿದೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದ 16 ಅಂದರೆ ಷೋಡಶ ಸಂಸ್ಕಾರಗಳನ್ನಾದರೂ ಆಚರಿಸಬೇಕೆಂದಿದೆ. ಅವುಗಳಲ್ಲಿ ಪ್ರಮುಖವಾದದ್ದೊಂದಿದೆ, ಅದೇ ವಿವಾಹ ಸಂಸ್ಕಾರ. ಇಂದು ಈ ಸಂಸ್ಕಾರದ ಕುರಿತು ವಿವಾಹಗಳಲ್ಲಿಯ ವಿಧಗಳು ಮತ್ತು ವಿವಾಹದ ವೈದಿಕ ಆಚರಣೆಗಳು ಯಾವುವು ಎಂದು ತಿಳಿಯೋಣ. ತಾವು ಇನ್ನೂ ನಮ್ಮ ಮಯ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ಇಂದು ಮದುವೆ ಎಂದರೆ ಆಡಂಬರದ ಒಂದು ಪ್ರಕ್ರಿಯೆಯೇ ಆಗಿದೆ. ಕೇವಲ ತೋರಿಕೆಯ, ಪ್ರತಿಷ್ಠೆಯ ಹಾಗೆಯೇ ಸಾಲಗಾರರನ್ನಾಗಿಸುವ ಸಂಸ್ಕಾರವಾಗಿ ಉಳಿದಿದೆ. ಆದರೆ ನಿಮಗೆ ಗೊತ್ತೇ, ಈ ವಿವಾಹ ಸಂಸ್ಕಾರದ ಬಗ್ಗೆ ವೈದಿಕ ಪರಂಪರೆ ಏನು ಹೇಳುತ್ತದೆ, ವಿವಾಹಗಳಲ್ಲಿಯ ಪ್ರಕಾರಗಳು ಯಾವುವು ಎಂಬುದನ್ನು ಈ ಸಂದರ್ಭದಲ್ಲಿ ನೋಡೋಣ. ವಿವಾಹ ಸಂಸ್ಕಾರಗಳಲ್ಲಿ 8 ಬಗೆಯ ವಿವಾಹಗಳಿವೆ. ಬ್ರಾಹ್ಮ ವಿವಾಹ ಅಂದರೆ ವಧುವರರನ್ನು ಅಲಂಕರಿಸಿ ಹೋಮ ಪೂಜೆಗಳಿಂದ ವಿವಾಹ ಮಾಡಿಕೊಳ್ಳುವುದು. ದೈವ ವಿವಾಹ, ಯಜ್ಞ ಮಾಡುತ್ತಾ ಋತ್ವಿಜನಿಗೆ ಕನ್ಯೆಯನ್ನ ನೀಡುವುದು. ಆರ್ಷ ವಿವಾಹ, ವರನಿಂದ ಗೋವಿನ ದಾನವನ್ನು ಪಡೆದು ಅವನಿಗೆ ಕನ್ಯಾದಾನ ಮಾಡುವುದು. ಪ್ರಜಾಪತ್ಯ ವಿವಾಹ, ಧರ್ಮಾಚರಣೆ ಮಾಡುವಂತೆ ಹರಸಿ ಕನ್ಯಾದಾನ ಮಾಡುವ ವಿಧಾನವಾಗಿದೆ. ಅಸುರ ವಿವಾಹ, ಕನ್ಯಾದಾನ ಮಾಡುವ ಮೊದಲು ಹಣವನ್ನ ಪಡೆದು ನಂತರ ಕನ್ಯಾದಾನ ಮಾಡುವ ಪದ್ಧತಿ ಇದಾಗಿದೆ. ಗಾಂಧರ್ವ ವಿವಾಹ, ವಧುವರರು ಪರಸ್ಪರ ಪ್ರೀತಿಯಿಂದ ಮದುವೆಯಾಗುವ ವಿಧಾನವಾಗಿದೆ. ರಾಕ್ಷಸ ವಿವಾಹ, ಕನ್ಯೆಯನ್ನು ಬಲಾತ್ಕಾರದಿಂದ ಅಥವಾ ಅಪಹರಿಸಿ ವಿವಾಹವಾಗುವ ವಿಧಾನವಾಗಿದೆ. ಮುಂದಿನದ್ದು ಕಪಟ ವಿವಾಹ, ಕನ್ಯೆ ನಿದ್ರಿಸುತ್ತಿರುವಾಗ ಅಥವಾ ಇನ್ನಿತರ ಯಾವುದೇ ಮೋಸದಿಂದ ಮದುವೆಯಾಗುವ ವಿಧಾನವಾಗಿದೆ. ಈ ಮೇಲೆ ಹೇಳಿದ 8 ವಿವಾಹಗಳಲ್ಲಿ ಬ್ರಾಹ್ಮ ವಿವಾಹ ಶ್ರೇಷ್ಠವೆಂದು ಸ್ಮೃತಿಗಳಲ್ಲಿ ಹೇಳಲಾಗಿದೆ. ದೇವಋಣ ಪಿತೃಋಣ ಪರಿಹಾರಕ್ಕಾಗಿ ವಿವಾಹ ವಿಧಿಸಲ್ಪಟ್ಟಿದೆ. ವಿವಾಹದ ಪ್ರಕೃತಿದತ್ತ ಉದ್ದೇಶವು ಸಂತಾನ ಪ್ರಾಪ್ತಿಗಾಗಿ ಕೂಡ ಆಗಿದೆ. ಇಂತಹ ವಿವಾಹವನ್ನು ಧರ್ಮವು ಹೇಳಿದ ಹಾಗೆ ಬ್ರಾಹ್ಮ ವಿವಾಹ ಪದ್ಧತಿಯಂತೆ ಮಾಡುವುದಾಗಿದೆ. ಇದರಲ್ಲಿ ವಿವಾಹ ಪೂರ್ವ ವಿಧಿಗಳು, ವಿವಾಹ ವಿಧಿಗಳು ಮತ್ತು ವಿವಾಹದ ನಂತರದ ವಿಧಿಗಳು ಎಂದು 3 ಬಗೆಯಾದ ಆಚರಣೆಗಳಿವೆ. ವಿವಾಹ ಪೂರ್ವ ಆಚರಣೆಯಲ್ಲಿ ತೈಲ ಹರಿದ್ರಾರೋಪಣ ವಿಧಿ, ಅಂದರೆ ಅರಿಶಿನ ಮತ್ತು ಎಣ್ಣೆಯನ್ನು ಹಚ್ಚುವುದು, ಗಡಿಗೆ ಸ್ನಾನ, ಮಂಗಳ ಸ್ನಾನ, ಗಣಪತಿ ಪೂಜೆ, ಸ್ವಸ್ತಿ ವಾಚನ, ಪುಣ್ಯಾಹ ವಾಚನ, ಮಾತೃಕಾ ಪೂಜೆ, ನಾಂದಿ ಶ್ರಾದ್ದ, ಗೃಹಯಜ್ಞ, ಮಂಟಪ ದೇವತಾ ಪ್ರತಿಷ್ಠಾಪನೆ, ಕುಲದೇವತಾ ಪೂಜೆ ಮತ್ತು ಸ್ಥಾಪನೆ, ಮಾಂಗಲಿಕ ಸ್ನಾನ, ವಸೋರ್ಧಾರಾ ಪೂಜೆ, ಆಯುಷ್ಯ ಮಂತ್ರ, ಜಪ, ಬಾಸಿಂಗ ಕಟ್ಟುವುದು, ವರಪ್ರಸ್ಥಾನ, ಸೀಮಾಂತ ಪೂಜೆ ಮತ್ತು ಮಧುಪರ್ಕ ಪೂಜೆ. ಹಾಗೆಯೇ ವಿವಾಹ ಮುಹೂರ್ತ ವೇಳೆಯ ಆಚರಣೆಗಳು ಯಾವುವು ಎಂದರೆ ಅಂತರ್ಪಟ ಧಾರಣ ವಿಧಿ, ಪುಷ್ಪಾಹಾರ ಹಾಕುವುದು, ಅಕ್ಷತಾರೋಪಣ ವಿಧಿ, ಕನ್ಯಾದಾನ ವಿಧಿಯಲ್ಲಿ ಸೂತ್ರಬಂಧನ, ಮಾಂಗಲ್ಯ ಧಾರಣ ವಿಧಿ, ವಿವಾಹ ಹೋಮ, ಲಾಜಾ ಹೋಮ ಹಾಗೂ ಸಪ್ತಪದಿ, ಹೃದಯ ಸ್ಪರ್ಶ ಇವುಗಳಾಗಿವೆ. ವಿವಾಹ ಮುಹೂರ್ತ ನಂತರದ ಆಚರಣೆಗಳೆಂದರೆ ಆಶ್ಮಾರೋಹಣ, ಸೂರ್ಯಾವಲೋಕನ, ಧ್ರುವ ದರ್ಶನ, ಗೃಹ ಪ್ರವೇಶ, ವರ್ಣಿದಾನ, ಪ್ರಾವಿಶ್ಯ ಹೋಮ, ಅನ್ನಪೂರ್ಣ ಮೂರ್ತಿ ನೀಡುವುದು, ತ್ರಿರಾತ್ರ ವ್ರತ. ಕೊನೆಯದಾಗಿ ಚತುರ್ಥಿ ಕರ್ಮ. ವೇದ, ಪುರಾಣ, ಸ್ಮೃತಿಗಳನುಸಾರ ವಿವಾಹ ಒಂದು ಅತ್ಯಂತ ಮಹತ್ವಪೂರ್ಣ ಸಂಸ್ಕಾರವಾಗಿದೆ. ಇದರ ಪ್ರತಿ ಆಚರಣೆಯ ಹಿಂದೆ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಇದೆ. ಪ್ರತಿಯೊಂದನ್ನು ಅರಿತು ಆಚರಿಸಿದರೆ ಅದೊಂದು ಶಾಶ್ವತ ಸಂಬಂಧದ ಸೆಲೆಯಾಗಲಿದೆ. ಇಲ್ಲದೇ ಹೋದಲ್ಲಿ ಅದೊಂದು ದುಂದು ವೆಚ್ಚದ, ಕಾಟಾಚಾರದ ತಾತ್ಕಾಲಿಕ ಪ್ರಕ್ರಿಯೆಯೇ ಆಗಿದೆ. ಬಂಧುಗಳೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಒತ್ತುವುದನ್ನು ಖಂಡಿತ ಮರಿಬೇಡಿ. ಧನ್ಯವಾದಗಳು.